ಪರ್ವತಗಳು ಈ ಜಗತ್ತಿನ ವಿಸ್ಮಯ ಹಾಗೂ ಮಹತ್ವದ ಭೂಸ್ವರೂಪಗಳಾಗಿವೆ. ಭೂರಮೆಗೆ ಸೌಂದರ್ಯ ಹಾಗೂ ಘನತೆಯನ್ನು ತಂದುಕೊಡುವಲ್ಲಿ ಪರ್ವತಗಳ ಪಾತ್ರ ಹಿರಿದು. ಅತಿ ಹೆಚ್ಚು ಸಂಕಷ್ಟಗಳನ್ನು ಸಹಿಸಿಕೊಂಡು ಉನ್ನತ ಹಂತಕ್ಕೆ ಬೆಳೆದವರನ್ನು ಪರ್ವತಕ್ಕೆ ಹೋಲಿಸಲಾಗುತ್ತದೆ. ಸುತ್ತಲಿನ ಸಾಮಾನ್ಯ ಭೂಭಾಗಕ್ಕಿಂತ ಸ್ವಲ್ಪ ಎತ್ತರವಾದ ಶಿಖರದ ರೀತಿಯ ಮೇಲ್ಮೈ ಪ್ರದೇಶವನ್ನು ಪರ್ವತ ಎನ್ನುತ್ತಾರೆ. ಪರ್ವತಗಳು ಕಡಿದಾದ ಇಳಿಜಾರು ಹಾಗೂ ಚಿಕ್ಕ ಶಿಖರಗಳನ್ನು ಹೊಂದಿದ್ದು ಸಮುದ್ರ ಮಟ್ಟಕ್ಕಿಂತ ಸಾವಿರಾರು ಮೀಟರ್ ಎತ್ತರದಲ್ಲಿರುತ್ತವೆ. ಸಾಮಾನ್ಯವಾಗಿ ಜ್ವಾಲಾಮುಖಿಯಿಂದ ಭೂ ಮೇಲ್ಮೈಯ ಶಿಲಾಪದರ ಮೇಲಕ್ಕೆ ತಳ್ಳಲ್ಪಟ್ಟು ಪರ್ವತಗಳು ನಿರ್ಮಾಣಗೊಳ್ಳುತ್ತವೆ. ಭೂಮಿಯ 22% ಭಾಗವನ್ನು ಪರ್ವತಗಳು ಆವರಿಸಿವೆ. ಪರ್ವತಗಳು ಭೂಗ್ರಹದಲ್ಲಷ್ಟೇ ಅಲ್ಲ, ಇನ್ನಿತರೆ ಗ್ರಹಗಳಲ್ಲೂ ಇವೆ. ಹಿಮಾಲಯ ಪರ್ವತ ಪ್ರಪಂಚದ ಅತಿ ಎತ್ತರದ ಪರ್ವತವಾದರೆ ಆಂಡಿಶ್ ಪರ್ವತ ಅತ್ಯಂತ ಉದ್ದವಾದ ಪರ್ವತವಾಗಿದೆ. ನಮ್ಮ ಸೌರವ್ಯೂಹದ ಅತ್ಯಂತ ಎತ್ತರವಾದ ಪರ್ವತ ಒಲಿಂಪಸ್ ಮಾನ್ಸ್ ಮಂಗಳ ಗ್ರಹದಲ್ಲಿದೆ. ಇನ್ನು ಪರ್ವತಗಳು ಇಲ್ಲವಾದರೆ ಅಥವಾ ನೆಲಸಮವಾದರೆ ಏನಾಗುತ್ತದೆ ಎಂದು ನೋಡುವುದಾದರೆ, ನಿಮಗೆ ಗೊತ್ತಿರಲಿ, ಪರ್ವತಗಳು ವಿಶ್ವದ ಲಕ್ಷಾಂತರ ಜನರಿಗೆ ನೀರು ಮತ್ತು ಆಹಾರವನ್ನು ಒದಗಿಸುತ್ತವೆ. ವಿಶ್ವದ ಜನಸಂಖ್ಯೆಯ 13% ಜನರು ಪರ್ವತ ಪ್ರದೇಶಗಳಲ್ಲಿ ವಾಸಿಸುತ್ತಾರೆ. ಪರ್ವತಗಳು ನಾಶವಾದರೆ ಇಷ್ಟೊಂದು ಪ್ರಮಾಣದ ಜನರಿಗೆ ವಸತಿ ಸೌಲಭ್ಯ ಹಾಗೂ ಆಹಾರ ಒದಗಿಸುವುದು ಖಂಡಿತ ಕಷ್ಟವಾಗುತ್ತದೆ. ಪರ್ವತಗಳು ಜಗತ್ತಿನ 60% ರಿಂದ 80% ಶುದ್ಧ ಕುಡಿಯುವ ನೀರನ್ನು ಒದಗಿಸುತ್ತವೆ. ಅದರಲ್ಲೂ ಭಾರತದ ಹಿಮಾಲಯ ಪರ್ವತದಲ್ಲಿ 1500ಕ್ಕೂ ಹೆಚ್ಚು ಹಿಮನದಿಗಳಿವೆ. ಹಿಮ ಕರಗುವಿಕೆಯಿಂದ 58% ನೀರು ನದಿಗಳಿಗೆ ಹರಿಯುತ್ತದೆ. ಪರ್ವತಗಳು ನೆಲಸಮವಾದರೆ ಅವುಗಳಿಂದ ದೊರೆಯುವ ನೀರಿನ ಸೌಲಭ್ಯ ಮೊಟಕುಗೊಳ್ಳುತ್ತದೆ ಮತ್ತು ಭಾರೀ ನೀರಿನ ಸಮಸ್ಯೆ ಉಂಟಾಗುತ್ತದೆ. ಪರ್ವತಗಳಲ್ಲಿ ಬಿಸಿನೀರು ಮತ್ತು ಹಬೆಯನ್ನು ಹೊರಚಿಮ್ಮುವ ಅಸಂಖ್ಯಾತ ಚಿಲುಮೆಗಳಿವೆ. ಈ ಚಿಲುಮೆಗಳನ್ನು ಸರಿಯಾಗಿ ಬಳಸಿಕೊಂಡರೆ ಅವುಗಳಿಂದ ಥರ್ಮಲ್ ವಿದ್ಯುತ್ ತಯಾರಿಸಬಹುದು. ಲಡಾಖ್ನಲ್ಲಿ 34, ಹಿಮಾಚಲ ಪ್ರದೇಶದಲ್ಲಿ 34, ಕುಮಾನ್ನಲ್ಲಿ 37, ಸಿಕ್ಕಿಂನಲ್ಲಿ 7 ಮತ್ತು ಅರುಣಾಚಲ ಪ್ರದೇಶದಲ್ಲಿ 11. ಹೀಗೆ ನಮ್ಮ ಹಿಮಾಲಯ ಪರ್ವತದಲ್ಲಿ ಒಟ್ಟು 123 ಬಿಸಿನೀರ ಬುಗ್ಗೆಗಳಿವೆ. ಪರ್ವತಗಳು ಇಲ್ಲವಾದರೆ ಬಿಸಿನೀರ ಬುಗ್ಗೆಗಳೂ ಇಲ್ಲ, ಅವುಗಳಿಂದ ಥರ್ಮಲ್ ವಿದ್ಯುತ್ ಕೂಡ ಇಲ್ಲದಂತಾಗುತ್ತದೆ. ಪರ್ವತಗಳು ಇಲ್ಲದಿದ್ದರೆ ಬಹುಮುಖ್ಯವಾದ ಸಸ್ಯ ಸಂಪತ್ತು ಹಾಗೂ ಮರಗಳನ್ನು ಕಳೆದುಕೊಳ್ಳುತ್ತೇವೆ. ನಮ್ಮ ಹಿಮಾಲಯ ಪರ್ವತದಲ್ಲಿಯೇ ಅಪಾರ ಬೆಲೆ ಬಾಳುವ ಸಸ್ಯ ಸಂಪತ್ತು ಇದೆ.
ಹಿಮಾಲಯದ ಅರಣ್ಯ ಪ್ರದೇಶದಲ್ಲಿನ 30% ವಿವಿಧ ಜಾತಿಯ ಮರಗಿಡಗಳು ಪ್ರಪಂಚದ ಯಾವುದೇ ಭಾಗದಲ್ಲಿಲ್ಲ ಎಂಬುದು ನಮಗೆ ಹೆಮ್ಮೆಯ ಸಂಗತಿ. ಶುದ್ಧ ಗಾಳಿ, ಮಳೆ ಹಾಗೂ ಆಹಾರಕ್ಕಾಗಿ ಸಸ್ಯ ಸಂಪತ್ತು ಅಗತ್ಯ. ಅಂಥ ಪರ್ವತಗಳು ನೆಲಸಮವಾದರೆ ಇಷ್ಟೊಂದು ಪ್ರಮಾಣದ ಸಸ್ಯ ಸಂಪತ್ತು ಇಲ್ಲವಾಗಿ ಎಲ್ಲ ಜೀವಿಗಳಿಗೆ ಅಪಾಯ ಎದುರಾಗುತ್ತದೆ. ಪರ್ವತಗಳು ಅಪಾರ ಖನಿಜ ಸಂಪತ್ತಿನ ಆಗರಗಳು. ನಮ್ಮ ಹಿಮಾಲಯದಲ್ಲೂ ಬೆಲೆ ಬಾಳುವ ಅಪಾರ ಖನಿಜ ಸಂಪತ್ತು ಮತ್ತು ಖನಿಜ ನಿಕ್ಷೇಪಗಳಿವೆ. ಮ್ಯಾಗ್ನಸೈಟ್, ಡೋಲಮೈಟ್, ಸಿಮೆಂಟ್ ದರ್ಜೆಯ ಸುಣ್ಣದ ಕಲ್ಲು, ರೂಫಿಂಗ್ ಸೈಟ್, ಜಿಪ್ಸಮ್ ನಿಕ್ಷೇಪಗಳಿವೆ. ಹೀಗೆ ಪರ್ವತಗಳಿಂದ ಸಾಕಷ್ಟು ಖನಿಜಗಳು ದೊರೆಯುತ್ತಿದ್ದು, ಪರ್ವತಗಳು ಇಲ್ಲವಾದರೆ ಈ ಖನಿಜಗಳು ದೊರಕಲಾರವು. ಪರ್ವತ ಪ್ರದೇಶದಲ್ಲಿ ಜೀವಿಸುವ ಪ್ರಾಣಿ ಪಕ್ಷಿ ಸಂಕುಲಗಳಿಗೆ ಪರ್ವತವೇ ಇಲ್ಲವಾದರೆ ಅವುಗಳ ಆವಾಸಕ್ಕೆ ತೊಂದರೆಯಾಗಿ ಅವುಗಳ ಸಂತತಿ ನಶಿಸಿ ಹೋಗುತ್ತದೆ. ನಮ್ಮ ಹೆಮ್ಮೆಯ ಹಿಮಾಲಯ ಪರ್ವತದಲ್ಲಿ ಜಗತ್ತಿನಲ್ಲಿಯೇ ವಿಶೇಷತೆ ಉಳ್ಳ ವಿವಿಧ ಜಾತಿಯ ಪ್ರಾಣಿಗಳು ಹಾಗೂ 230 ಜಾತಿಯ ವಿವಿಧ ಪಕ್ಷಿಗಳು ಇವೆ. ಪರ್ವತಗಳು ಇಲ್ಲವಾದರೆ ಈ ಎಲ್ಲ ಪ್ರಾಣಿ ಪಕ್ಷಿಗಳು ಅವನತಿ ಹೊಂದುತ್ತವೆ. ಇನ್ನು ಪರ್ವತಗಳು ನೆಲಸಮವಾದರೆ ಹವಾಮಾನ ವೈಪರೀತ್ಯಗಳು ಉಂಟಾಗುತ್ತವೆ. ಬಿರುಗಾಳಿಯ ಪ್ರಮಾಣ ಹೆಚ್ಚಾಗುತ್ತದೆ. ಪರ್ವತಗಳ ಅಂಚಿನಲ್ಲಿ ಪ್ರದೇಶಗಳು ಬಿರುಗಾಳಿಗೆ ನಲುಗಿ ಹೋಗುತ್ತವೆ. ಪರ್ವತ ಪ್ರದೇಶಗಳಲ್ಲಿ ವಾಸಿಸುವ 329 ಮಿಲಿಯನ್ ಜನರು ಶುದ್ಧ ಗಾಳಿ, ನೀರು, ಆಹಾರವಿಲ್ಲದೆ ಅವರ ಜೀವನ ತೊಂದರೆಗೀಡಾಗುತ್ತದೆ. ಸಾವಿರಾರು ವರ್ಷಗಳಿಂದ ಭೂಮಿಗೆ ಆಶ್ರಯವಾಗಿರುವ ಪರ್ವತಗಳು ನೆಲಸಮಗೊಂಡರೆ ಭೂಗ್ರಹಕ್ಕೆ ಗಂಡಾಂತರ ಸಂಭವಿಸಬಹುದು. ಇಡೀ ಭೂಮಿ ಜಾಗತಿಕ ತಾಪಮಾನವನ್ನು ಎದುರಿಸಬೇಕಾಗುತ್ತದೆ. ವರ್ಷದುದ್ದಕ್ಕೂ ಹರಿಯುವ ಪರ್ವತ ನದಿಗಳು ನೀರು ಬರಿದಾಗಿ ನದಿ ಪಾತ್ರದ ನೆಲವೆಲ್ಲ ಮರುಭೂಮಿಯಾಗಬಹುದು. ಭೂಮಿಯು ತನ್ನ ಈಗಿನ ವಾತಾವರಣ ಕಳೆದುಕೊಂಡು ಎಲ್ಲವೂ ಶಿಲೆಯಾಗಿ ಮಾರ್ಪಾಟಾಗಬಹುದು. ಬರೀ ಹಿಮಾಲಯ ಪರ್ವತ ಶ್ರೇಣಿ ನಾಶವಾದರೆ ಅದರ ಪರಿಣಾಮಗಳು ಜಾಗತಿಕವಾಗಿ, ವಿಶೇಷವಾಗಿ ಏಷ್ಯಾ ಮತ್ತು ಭಾರತೀಯ ಉಪಖಂಡಕ್ಕೆ ವಿನಾಶಕಾರಿಯಾಗುತ್ತವೆ. ನೀರಿನ ಬಿಕ್ಕಟ್ಟು. ಹಿಮಾಲಯವನ್ನು ಏಷ್ಯಾದ ನೀರಿನ ಗೋಪುರ ಎಂದು ಕರೆಯಲಾಗುತ್ತದೆ. ಅದು ಏಷ್ಯಾದ ಪ್ರಮುಖ ನದಿಗಳಾದ ಗಂಗಾ, ಸಿಂಧು, ಬ್ರಹ್ಮಪುತ್ರ, ಯಾಂಗ್ಚೈ ಮತ್ತು ಮೆಕಾಂಗ್ ನದಿಗಳ ಮೂಲವಾಗಿದೆ. ಹಿಮಾಲಯವು ವಿಶ್ವದ ಅತಿದೊಡ್ಡ ಹಿಮನದಿಗಳನ್ನು ಹೊಂದಿದ್ದು, ಅವು ವರ್ಷವಿಡೀ ಈ ನದಿಗಳಿಗೆ ನಿರಂತರ ನೀರಿನ ಪೂರೈಕೆಯನ್ನು ಮಾಡುತ್ತವೆ. ಅಂತ ಹಿಮಾಲಯ ನಾಶವಾದರೆ ಸರಿಸುಮಾರು 2 ಬಿಲಿಯನ್ ಜನರಿಗೆ ಸಿಹಿ ನೀರು ಸಿಗುವುದು ದುಸ್ತರವಾಗುತ್ತದೆ. ಇದು ಭಾರತ, ಪಾಕಿಸ್ತಾನ, ಚೀನಾ, ಬಾಂಗ್ಲಾದೇಶ, ವಿಯೆಟ್ನಾಂ ಮತ್ತು ಇತರ ದೇಶಗಳಲ್ಲಿ ವ್ಯಾಪಕ ಬರ ಮತ್ತು ಕ್ಷಾಮಕ್ಕೆ ಕಾರಣವಾಗುತ್ತದೆ. ಮಾನ್ಸೂನ್ ಮೇಲೆ ಪರಿಣಾಮ. ಹಿಮಾಲಯವು ಭಾರತೀಯ ಉಪಖಂಡದಲ್ಲಿ ನೈಋತ್ಯ ಮಾನ್ಸೂನ್ ಗಾಳಿಯನ್ನು ನಿರ್ಬಂಧಿಸುತ್ತದೆ. ಇದರಿಂದಾಗಿ ಭಾರೀ ಮಳೆಯಾಗುತ್ತದೆ.
ಹಿಮಾಲಯ ನೆಲಸಮವಾದರೆ ಮಾನ್ಸೂನ್ ಮಾದರಿಗಳು ಬದಲಾಗುತ್ತವೆ. ಇದು ಭಾರತದ ಮಳೆಯಲ್ಲಿ ಗಮನಾರ್ಹ ಇಳಿಕೆಗೆ ಕಾರಣವಾಗುತ್ತದೆ. ಸೈಬೀರಿಯನ್ ಗಾಳಿ ಪ್ರವೇಶಿಸುತ್ತದೆ. ಉತ್ತರದಿಂದ ಬರುವ ಅತ್ಯಂತ ಶೀತ ಸೈಬೀರಿಯನ್ ಗಾಳಿಗೆ ಹಿಮಾಲಯವು ನೈಸರ್ಗಿಕ ತಡೆಗೋಡೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಅದರ ನಾಶವು ಈ ಶೀತ ಗಾಳಿಗಳು ಭಾರತ ಮತ್ತು ದಕ್ಷಿಣ ಏಷ್ಯಾವನ್ನು ನೇರವಾಗಿ ಪ್ರವೇಶಿಸಲು ಅನುವು ಮಾಡಿಕೊಡುತ್ತದೆ. ಇದರಿಂದಾಗಿ ತಾಪಮಾನದಲ್ಲಿ ತೀವ್ರ ಕುಸಿತ ಮತ್ತು ತಂಪು ಹವಾಮಾನ ಸೃಷ್ಟಿಸುತ್ತದೆ. ಜೀವವೈವಿಧ್ಯ ನಾಶ. ಹಿಮಾಲಯವು ವಿಶಿಷ್ಟ ಜೀವವೈವಿಧ್ಯತೆಯ ಪ್ರದೇಶವಾಗಿದ್ದು, ಅನೇಕ ಅಳಿವಿನಂಚಿನಲ್ಲಿರುವ ಪ್ರಭೇದಗಳು ಮತ್ತು ಔಷಧೀಯ ಸಸ್ಯಗಳಿಗೆ ನೆಲೆಯಾಗಿದೆ. ಆ ಪರ್ವತದ ನಾಶವು ಈ ಎಲ್ಲ ಪ್ರಭೇದಗಳು ತಮ್ಮ ಆವಾಸ ಸ್ಥಾನವನ್ನು ಕಳೆದುಕೊಳ್ಳುವಂತೆ ಮಾಡುತ್ತದೆ ಮತ್ತು ಸಾಮೂಹಿಕ ಅಳಿವಿಗೆ ಕಾರಣವಾಗುತ್ತದೆ. ವಿಶಾಲ ಬಯಲು. ಹಿಮಾಲಯ ನಾಶವಾದರೆ ಆ ಪ್ರದೇಶದಲ್ಲಿ ವಿಶಾಲವಾದ ಬಯಲು ಸೃಷ್ಟಿಯಾಗುತ್ತದೆ. ಇದರಿಂದ ವಿನಾಶಕಾರಿ ಭೂಕಂಪಗಳು ಮತ್ತು ಭೂಕುಸಿತಗಳಂತಹ ಭೌಗೋಳಿಕ ದುರ್ಘಟನೆಗಳು ಸಂಭವಿಸುತ್ತವೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಹಿಮಾಲಯ ನಾಶವಾದರೆ ಭಾರತೀಯ ಉಪಖಂಡ ಮತ್ತು ಏಷ್ಯಾದಲ್ಲಿ ನಾಗರಿಕತೆಯೇ ಅಂತ್ಯವಾಗಬಹುದು. ಏಕೆಂದರೆ ಇದು ಜೀವ ಉಳಿಸುವ ನೀರು ಮತ್ತು ಹವಾಮಾನ ಸ್ಥಿರೀಕರಣಕ್ಕೆ ಅತ್ಯಗತ್ಯ. ಇನ್ನು ಭೂಮಿಯ ಮೇಲಿನ ಎಲ್ಲ ಪರ್ವತಗಳು ನೆಲಸಮಗೊಂಡರೆ ಆಗುವ ಕೆಲವು ಪ್ರಮುಖ ಪರಿಣಾಮಗಳು ಇಲ್ಲಿವೆ. ಮಳೆ. ಪರ್ವತಗಳು ಗಾಳಿಯನ್ನು ತಡೆಯುತ್ತವೆ ಮತ್ತು ಮಳೆಯನ್ನು ತರಿಸುತ್ತವೆ. ಪರ್ವತಗಳಿಲ್ಲದಿದ್ದರೆ ಅನೇಕ ಪ್ರದೇಶಗಳು, ಅಂದರೆ ಭಾರತ ಮತ್ತು ಬಾಂಗ್ಲಾದೇಶದಂತಹವುಗಳು ಶುಷ್ಕವಾಗುತ್ತವೆ. ತಾಪಮಾನ. ಎತ್ತರದ ಪ್ರದೇಶಗಳಲ್ಲಿ ತಂಪಾದ ಸ್ಥಳಗಳು ಕಣ್ಮರೆಯಾಗುತ್ತವೆ. ಇದು ಜಾಗತಿಕ ತಾಪಮಾನದಲ್ಲಿ ತೀವ್ರ ಹೆಚ್ಚಳಕ್ಕೆ ಕಾರಣವಾಗುತ್ತದೆ. ನದಿಗಳು. ಹೆಚ್ಚಿನ ನದಿಗಳು ಪರ್ವತಗಳಲ್ಲಿ ಹುಟ್ಟಿಕೊಳ್ಳುತ್ತವೆ. ಪರ್ವತಗಳು ನೆಲಸಮ ಆಗುವುದರಿಂದ ಆ ಎಲ್ಲ ನದಿಗಳು ಒಣಗುತ್ತವೆ. ಆಗ ಕುಡಿಯಲು ಮತ್ತು ನೀರಾವರಿಗೆ ತೀವ್ರ ನೀರಿನ ಕೊರತೆ ಉಂಟಾಗುತ್ತದೆ. ಹಿಮನದಿಗಳು. ಪರ್ವತಗಳ ಮಂಜುಗಡ್ಡೆ ಕರಗಿದರೆ ಸಮುದ್ರ ಮಟ್ಟ ಹಲವಾರು ಮೀಟರ್ಗಳಷ್ಟು ಹೆಚ್ಚಾಗುತ್ತದೆ. ಅದರ ಪರಿಣಾಮ ಕರಾವಳಿ ನಗರಗಳು ಇಲ್ಲವಾಗುತ್ತವೆ. ಮಣ್ಣಿನ ಸವೆತ ಮತ್ತು ಖನಿಜಗಳು. ಪರ್ವತಗಳು ಮಣ್ಣಿನ ಸವೆತವನ್ನು ನಿಯಂತ್ರಿಸುತ್ತವೆ. ಅವುಗಳು ನೆಲಸಮಗೊಂಡರೆ ಮಣ್ಣು ಮತ್ತು ರಂಜಕದಂತಹ ಪ್ರಮುಖ ಖನಿಜಗಳು ಸಾಗರಕ್ಕೆ ಕೊಚ್ಚಿಕೊಂಡು ಹೋಗುತ್ತವೆ. ಇದು ಜೀವನಕ್ಕೆ ಅಗತ್ಯವಾದ ಪೋಷಕಾಂಶಗಳ ಕೊರತೆಗೆ ಕಾರಣವಾಗುತ್ತದೆ. ಭೂಮಿಯ ಸಮತೋಲನ. ಭೂಮಿಯ ಆಕಾರ ಮತ್ತು ಗುರುತ್ವಾಕರ್ಷಣೆಯ ಸಮತೋಲನವು ಅಸ್ತವ್ಯಸ್ತವಾಗುತ್ತದೆ. ಇದು ಭೂಕಂಪಗಳು ಮತ್ತು ಭೂವೈಜ್ಞಾನಿಕ ಏರುಪೇರುಗಳಿಗೆ ಕಾರಣವಾಗಬಹುದು. ಭೂಮಿಯ ತಿರುಗುವಿಕೆ ಮತ್ತು ಕಕ್ಷೆಯ ಮೇಲೆ ಕೂಡ ಇದು ಪರಿಣಾಮ ಬೀರುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಪರ್ವತಗಳು ಭೂಮಿಯ ಹವಾಮಾನ, ಜಲಚಕ್ರ ಮತ್ತು ಜೀವ ಸಮತೋಲನಕ್ಕೆ ನಿರ್ಣಾಯಕವಾಗಿವೆ. ಅವುಗಳು ಇಲ್ಲವಾದರೆ ಬಹುಶಃ ನಮ್ಮ ಗ್ರಹವು ಜೀವಿಸಲು ಅಸಾಧ್ಯವಾದ ಗ್ರಹವಾಗಿ ಮಾರ್ಪಾಡಾಗುತ್ತದೆ.
ಪರ್ವತಗಳು ನಮ್ಮ ಭೂಮಿಗೆ ಎಷ್ಟು ಅವಶ್ಯಕ ಎಂಬುದನ್ನು ನಾವಿಲ್ಲಿ ತಿಳಿಸುವ ಪ್ರಯತ್ನ ಮಾಡಿದ್ದೇವೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ನಮಸ್ಕಾರ.
ಚಿಕ್ಕ ಚೊಕ್ಕ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.